Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 6 ನೋಡಿ. ಇವತ್ತು ವೆಯ್ಟ್ ಟ್ರೈನಿಂಗು ಬೇಡ ಅಂದ್ಬಿಟ್ಟು ಜಸ್ಟ್ ಕಾರ್ಡಿಯೋ ಎಕ್ಸಸೈಸ್ ಮಾಡ್ತೀನಿ ಸ್ವಲ್ಪ. ಅಂದರೆ ಆಲ್ಮೋಸ್ಟ್ ಒಂದು 4-5 ಡೇಸಿಂದ ಫುಲ್ ಬಾಡಿ ಪೇನ್ ತುಂಬ ಇದೆ. ಅಂದರೆ ವೆಯ್ಟ್ ಟ್ರೈನಿಂಗ್ ಮಾಡ್ತಾಯಿದ್ದೆ. ಒಂದಿನ ಚೆಸ್ಟು ಟ್ರೈಸೆಪ್ಸ್ ಮಾಡಿದೆ, ಬ್ಯಾಕು ಬೈಸೆಪ್ಸ್ ಮಾಡಿದೆ, ಶೋಲ್ಡರ್ ಲೆಗ್ಸ್ ಆಯಿತು. ಯುಗಾದಿ ದಿನ ಬಂದ್ಬಿಟ್ಟು ಜಸ್ಟ್ ಲೈಟಾಗಿ ಪುಷಪ್ಪು, ಸ್ವಲ್ಪ ಕಾರ್ಡಿಯೋ ಎಕ್ಸಸೈಸ್ ಲೈಟಾಗಿ ಒಂಚೂರು ಮಾಡಿದೆ. ಇವತ್ತು ಮೊನ್ನೆ ನಿನ್ನೆನೂ ಮಾಡಿದೆ ಚೆಸ್ಟ್ ಮತ್ತು ಟ್ರೈಸೆಪ್ಸ್ ಹಾಕೋಗಿತ್ತು. ಇವತ್ತು ಜಸ್ಟ್ ಕಾರ್ಡಿಯೋ ಎಕ್ಸಸೈಸ್ ಮಾಡೋಣ ಅಂತ ಇದ್ದೀನಿ. ದಯವಿಟ್ಟು ಎಕ್ಸಸೈಸ್ ಮುಂಚೆ ವಾರ್ಮ್ ಅಪ್ ಮಾಡ್ಕೊಳ್ಳಿ, ನೀಟಾಗಿ ಫ್ರೀ ಎಕ್ಸಸೈಸ್ ಮಾಡಿ, ಓಕೆನಾ? ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಬೇಕು ನೋಡಿ. ತುಂಬ ಜನ ಫ್ರೀ ಎಕ್ಸಸೈಸೇ ಮಾಡಲ್ಲ. ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ, ನೀಟಾಗಿ ಫ್ರೀ ಮಾಡಿಕೊಂಡು ಎಕ್ಸಸೈಸ್ ಮಾಡಿ. ಡೈನಮಿಕ್ ವಾರ್ಮ್ ಅಪ್ ಮಾಡಲೇಬೇಕು ನೀವು, ಫ್ರೀ ಡೈನಮಿಕ್ ಮೂಮೆಂಟ್ಸ್ ಎಲ್ಲ. ಅದೇ ಹೇಳೋದು, ಬಾಡಿ ಪೇನ್ ತುಂಬ ಆಗ್ಬಿಟ್ಟಿದೆ ನೋಡಿ. <laughs> ಆ್ಯಕ್ಚುಲಿ ಪ್ರೋಟೀನ್ ಸೋರ್ಸ್ ಕೂಡ ಸ್ವಲ್ಪ ಕಮ್ಮಿ ಆಗಿದೆ. ಆ್ಯಕ್ಚುಲಿ ತಿಂತಾ ಇರೋದೇ ಕಮ್ಮಿ, ಒಂದು 50 to 60 gram protein ಹೋಗ್ತಾಯಿದೆ. ಸ್ವಲ್ಪ ಕಾರ್ಬ್ಸ್ ಕಮ್ಮಿ ಮಾಡಿದ್ದೀನಿ, ಬಟ್ ಪ್ರೋಟೀನ್ ಕಮ್ಮಿ ಜಾಸ್ತಿ ಮಾಡಬೇಕು, ಅದು ಕೂಡ ಕಮ್ಮಿ ಆಗಿದೆ. ಸ್ವಲ್ಪ ನಿಧಾನ ಗ್ರ್ಯಾಜುವಲಾಗಿ ಪುಷ್ ಮಾಡ್ತೀನಿ. ಇನ್ನೂ ಅಷ್ಟೇ ಇದೆ ವೆಯ್ಟ್ ಕೂಡ. ಕರೆಕ್ಟಾಗೆಲ್ಲ ಫ್ರೀ ಎಕ್ಸಸೈಸ್ ಫ್ರೀ ಮಾಡ್ಕೊಳ್ಳಿ. ಫ್ರೀ ಮಾಡಿಕೊಂಡು ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿ. ಆಮೇಲೆ ತುಂಬ ಜನ ನೋಡಿ ಬರ್ಬೇಕಾದ್ರೆ ಡ್ರೈ ಫ್ರೂಟ್ಸ್ ತಿನ್ಕೊಂಬರ್ಬೇಕು ನೀವು. ನಾನೊಂದು 8:30ಗೆ ಬ್ರೇಕ್ಫಾಸ್ಟ್ ಆಗಿರುತ್ತೆ ನನಗೇನು ಓಕೆ ಮಾಡ್ತೀನಿ ನಾನು ಸ್ವಲ್ಪ ಫಿಟ್ನೆಸ್. ಊಟ ತಿಂದಿರ್ತೀನಲ್ಲ, ಒಂದು 2 ಆಯ್ತು, ಆಲ್ಮೋಸ್ಟ್ 1.5 ಆಗಿರೋದು, 1.5 ಅವರ್ ಆಗಿರುತ್ತೆ. ಸ್ಲೋವಾಗಿ ಎನರ್ಜಿ ಲೆವೆಲ್ನ ಪ್ರೊಡ್ಯೂಸ್ ಮಾಡುತ್ತೆ, ಅಷ್ಟೊತ್ತಿಗೆ ಎನರ್ಜಿ ಬೂಸ್ಟ್ ಆಗುತ್ತೆ. ಎಸ್, ಸ್ಟಾರ್ಟ್ ಮಾಡ್ತೀನಿ ಇವತ್ತು. ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಬಾಕ್ಸ್ ತೊಗೊತೀನಿ. ಇಲ್ಲಿ ಸ್ಟೆಪ್ಪರು ಇಲ್ಲ, ಅದು ಸ್ಟೆಪ್ಪರ್ ಇಲ್ಲದಕ್ಕೋಸ್ಕರ ಇದೆ ಬಾಕ್ಸಲ್ಲೇ ಸ್ವಲ್ಪ ನೀಯಪ್ಪು, ಲೈಟಾಗಿ ನೀಯಪ್ ಮಾಡಿಕೊಂಡು ಕಾರ್ಡಿಯೋ ಎಕ್ಸಸೈಸ್ ನೋಡಿ. ಸ್ಟ್ಯಾಮಿನಾ ಬೇಕೇ ಬೇಕು ನೋಡಿ. ಅದಕ್ಕೆ ಹೇಳ್ತೀನಿ ನೋಡಿ ನಿಮಗೆ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ತುಂಬ ಜನಕ್ಕೆ ಫ್ಲೆಕ್ಸಿಬಿಲಿಟಿ ಇರಲ್ಲ, ಸ್ಟ್ಯಾಮಿನಾ ಕಮ್ಮಿ ಇರುತ್ತೆ, ಸ್ಟ್ರೆಂತ್ ಇರುತ್ತೆ. ಸ್ಟ್ರೆಂತ್ ಇರೋಗೆ ಸ್ಟ್ಯಾಮಿನಾ ಇರಲ್ಲ, ಸ್ಟ್ಯಾಮಿನಾ ಇರೋಗೆ ಫ್ಲೆಕ್ಸಿಬಿಲಿಟಿ ಇರಲ್ಲ. ಎಲ್ಲ ಇರಬೇಕು ನೋಡಿ. ಆಮೇಲೆ ಬ್ಯಾಲೆನ್ಸಿಂಗ್ ಎಲ್ಲ ನೆಕ್ಸ್ಟ್ ಬೇರೆ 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 ಅಡ್ವೆಂಚರ್ ನೆಕ್ಸ್ಟ್ ಲೆವೆಲ್ ಹೋಗ್ಬೇಕು ಎಲ್ಲ. ಇದು ಯಾವತ್ತಾದರೂ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ವೆಯ್ಟ್ ಟ್ರೈನಿಂಗ್ ಮಾಡೋರು ಸುಮ್ಮನೆ ಬಾಕ್ಸ್ ತೊಗೊಂಡು ಮೇಯಪ್ ಮಾಡಿ. ಎಷ್ಟೋ ವರ್ಷ ಆಗಿತ್ತು ನೋಡಿ ಈ ಥರ ಎಕ್ಸಸೈಸ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಮಾಡಬೇಕು, ಕಾರ್ಡಿಯೋ ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು, ಕಾರ್ಡಿಯೋ ಮಾಡಿದಾಗ ನಿಮ್ಗೆ ಕಾರ್ಡಿಯೋನ ವಾಕ್ ಮಾಡ್ಕೊಂಡು ಹೋಗ್ಬಿಡ್ತೀರ. ಈ ಥರ ಮಾಡ್ಬೇಕು ನೋಡಿ, ವಾಕ್ ಮಾಡೋದು ಮಾಡಿಬಿಡ್ತೀರ. ತುಂಬ ಜನ ಈ ಥರ ಮಾಡಬೇಕು. ಈ ಥರ ಮಾಡಿದಾಗಿದೆಯಲ್ಲ ಕಾರ್ಡಿಯೋ ಒಂದೇ ಅಲ್ಲ ನಿಮಗೆ. ನೋಡಿ ಶೋಲ್ಡ್ರಿಂದ ನೀ ಅಪ್ ಮಾಡ್ತಾಯಿದ್ದೀನಿ, ಒಂದೇ ಕಾಲ ಮೇಲೆ ಪ್ರೆಷರ್ ಹಾಕೋದಿರುತ್ತಲ್ಲ, ಲೆಗ್ಗು ವರ್ಕ್ ಆಗುತ್ತೆ, ಶೋಲ್ಡ್ರ್ ವರ್ಕ್ ಆಗುತ್ತೆ. ನೀ ಅಪ್ ಮಾಡಿದಾಗ ಹಿಪ್ ಜಾಯಿಂಟ್ ಎಲ್ಲ ನೋಡಿ ಆ ಥರ ಈ ಥರ ಮಾಡಬೇಕು ಎಕ್ಸಸೈಸು. ಹಾಗೂ ವೆಯ್ಟ್ ಟ್ರೈನಿಂಗ್ ಮಾಡಿ, ಈ ಥರ ಮಾಡಿ, ಕಾರ್ಡಿಯೋ ಎಕ್ಸಸೈಸ್ ಮಾಡಿ, ಫ್ಲೆಕ್ಸಿಬಿಲಿಟಿ ಮಾಡಿ. ದಯವಿಟ್ಟು ಎಲ್ಲರೂ ಎಕ್ಸಸೈಸ್ ಮಾಡಿ ಆರೋಗ್ಯವಾಗಿರ್ಬೇಕು ನೋಡಿ. ಅದ್ರ ಜೊತೆಗೆ ನೀಟಾಗಿ ಡಯಟ್ ಕೂಡ ತುಂಬ ಇಂಪಾರ್ಟೆಂಟು. ಆರೋಗ್ಯಕರ ಆಹಾರ, junk food, oil food, added sugar, ಮೈದಾ ಈ ಥರದ್ದೆಲ್ಲ ಕರೆದಿರೋದೆಲ್ಲ ದಯವಿಟ್ಟು ಬಿಡಬೇಕು ನೀವು. ಆಲ್ಮೋಸ್ಟು ಪ್ರೋಟೀನು, ಫೈಬರು, ಸ್ವಲ್ಪ ಕಾರ್ಬ್ಸು. ಸಮ್ಟೈಮ್ ಹಬ್ಬ ಗಿಬ್ಬ ಇದ್ದಾಗ ತಿನ್ಬೇಕು ನೋಡಿ. ನಾನು ತಿಂತೀನಿ, ಬಟ್ ಕರಗಿಸ್ಬೇಕು. ನಾವು ತಿನ್ನೋಕ್ಕೆ ರೆಡಿ ಇದ್ದರೆ ಕರಗಿಸ್ಬೇಕು, ರೆಡಿ ಇರಬೇಕು. ತುಂಬ ಜನ ನೋಡಿ ತಿನ್ನೋಕ್ಕೆ ರೆಡಿ ಇರ್ತಾರೆ, ಕರ್ಗ್ಸೋಕೆ ರೆಡಿ ಇರಲ್ಲ. ಖರ್ಚು ಮಾಡೋಕ್ಕೆ ರೆಡಿ ಇರ್ತಾರೆ, ದುಡಿಯೋಕ್ಕೆ ರೆಡಿ ಇರಲ್ಲ. ಖರ್ಚು ಮಾಡೋಕ್ಕೆ ರೆಡಿ ಇದ್ಮೇಲೆ ನೀವು ದುಡಿಬೇಕು. ಸ್ಪೆಂಡಿಂಗು ಎಲ್ಲ ಕರೆಕ್ಟಾಗಿ ಮಾಡ್ಬೇಕು ನೋಡಿ. <laughs> ಎಸ್, ಊಷ್ಟ ಕಾರ್ಡಿಯೋ ನೋಡಿ ಒಂದೇ ಸತಿಗೆ ಹೋಗಿರುತ್ತೆ, 160 150 160 150 ಹೋಗಿರುತ್ತೆ ಕಾರ್ಡಿಯೋ ನೋಡಿ. ಬೇರೆ ಲೆವೆಲ್ ಹೋಗ್ಬಿಟ್ಟಿರುತ್ತೆ ಕಾರ್ಡಿಯೋ. ಸ್ವಲ್ಪ ಬ್ರೇಕ್ ತೊಗೊತಾ ಇದ್ದೀನಿ, ಬ್ರೇಕ್ ತೊಗೊಂಡು ನಿಧಾನ ಸ್ಟಾರ್ಟ್ ಮಾಡ್ತೀನಿ ಮತ್ತೆ ಅಗೇನ್. ಮತ್ತೆ ಪುಷಪ್ ಪೊಸಿಷನ್ ತೊಗೊಂಡು ಇನ್ಸೈಡ್ ಮೌಂಟೇನ್ ಕ್ಲೈಂಬಿಂಗ್ ನೋಡಿ, ಮೌಂಟೇನ್ ಕ್ಲೈಂಬಿಂಗ್ ಮಾಡೋದಿದು. ನೀ ಇನ್ಸೈಡ್ ಮಾಡಿದಾಗ ಕೋರ್ ಕೂಡ ವರ್ಕ್ ಆಗುತ್ತೆ. ಸೊ ಪುಷಪ್ ಪೊಸಿಷನ್ ಇರೋದ್ರಿಂದ ನಿಮ್ಮ ಶೋಲ್ಡರ್ ಕೂಡ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ. ಆಮೇಲೆ ಕಾರ್ಡಿಯೋ ನೋಡಿ, ಅದು ಕಾರ್ಡಿಯೋ ಮೂಮೆಂಟ್ ಜಾಸ್ತಿ. ಕಾರ್ಡಿಯೋ ಅಂದರೆ ನಿಮಗೆ ಬಾಡಿ ವೇಟಿಂದ ಎನಿ ಸ್ಪೀಡ್ ಎಕ್ಸಸೈಸು, ಸ್ವಿಮ್ಮಿಂಗ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ಜಾಗಿಂಗ್ ಆಗಿರ್ಬೋದು. ಇವಾಗ ಮೆಟ್ಲು ಹತ್ತಿ ಇಳಿತೀರ ನೋಡಿ ಸ್ಪೀಡಾಗಿ, ಯಾವುದೇ ಸ್ಪೀಡ್ ಮೂಮೆಂಟ್ ಮಾಡಿ, ಅದು ಕಾರ್ಡಿಯೋ ಹಾರ್ಟ್ ರೇಟ್ ಅವಾಗೇ ನೋಡಿ ಪಂಪ್ ಆಗೋದು. ಆಮೇಲೆ ಲೆಗ್ಗಲ್ಲಿ ಎಕ್ಸಸೈಸ್ ಏನಕ್ಕೆ ಸ್ಪೀಡ್ ಆಗುತ್ತೆ ಅಂದರೆ ಬ್ಲಡ್ ಪ್ರೆಷರ್ ನೆಕ್ಸ್ಟ್ ಲೆವೆಲ್ ಹೋಗ್ಬಿಡುತ್ತೆ ಲೆಗ್ ಎಕ್ಸಸೈಸ್ ಮಾಡಬೇಕಾದ್ರೆ ನೋಡಿ. ಎಸ್, ಈ ಥರ ಮೌಂಟೇನ್ ಕ್ಲೈಂಬ್ ಮಾಡಿ ಹೋಲ್ಡ್ ಮಾಡಬೇಕು, ಇದು ನೆಕ್ಸ್ಟ್ ಲೆವೆಲ್. ಮತ್ತು ಅದೇ ಥರನೇ ಒಂಚೂರು ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇರ್ಬೇಕು ನೋಡಿ. Yes, good. Next ಹಾಗೆ ಸ್ವಲ್ಪ ಬ್ರೇಕ್ ತೊಗೊತೀನಿ, ಬ್ರೇಕ್ ತೊಗೊಂಡು ನಿಧಾನ ನೆಕ್ಸ್ಟ್ ಹೋಗ್ತೀನಿ. ನೆಕ್ಸ್ಟ್ ನೋಡಿ ಫ್ರಾಗ್ ಜಂಪ್, ಇದು ಫ್ರಾಗ್ ಜಂಪ್ ಮಾಡುತ್ತೆ ಇವಾಗ. <laughs> ಫ್ರಾಗ್ ಮಾಡಬೇಕು ನೋಡಿ ನೀಟಾಗಿ. ಅದಕ್ಕೆ ಹೇಳೋದು ಬಾಡಿ ವೇಟ್ ನೋಡಿ ಜಾಸ್ತಿ ಆಗಿದೆ. ಈ ಥರ ಮುಂಚೆ ನೋಡಿ ಈಸಿಯಾಗಿ ನನಗೆ ಗೊತ್ತಾಗುತ್ತೆ, ಈ ಥರ ಎಲ್ಲ ಈಸಿ ಮಾಡ್ತಾಯಿದ್ದೆ. ಯಾಕಂದರೆ ವರ್ಷಾನುಗಟ್ಟಲೆ ಬಿಟ್ಟರೆ ನಿಮಗೆ ಬಾಡಿ ವೇಟ್ ದಪ್ಪ ಆಗಿಬಿಟ್ರೆ ಆಗೋದೇ ಇಲ್ಲ ನೋಡಿ. ನಾನು ಒಂದು 65 kg ಇರ್ಬೇಕಾದ್ರೆ ಒಳ್ಳೆ ಜಿಂಕೆ ಥರ ಜಿಗಿತಾ ಇರೋದೆ ನೋಡಿ. ಯಾವಾಗಲೂ ನಿಮ್ಮ ಐಡಲ್ ವೆಯ್ಟಲ್ಲಿ, ಅಂದರೆ ಕರೆಕ್ಟಾಗಿ ಒಂದು ವೆಯ್ಟಲ್ಲಿ ಇರ್ತೀರ ನೋಡಿ, ನಿಮ್ಮ ನೆಕ್ಸ್ಟ್ ಲೆವೆಲ್ ಇರ್ತೀರ, ಸ್ಟ್ಯಾಮಿನಾ ಸ್ಟ್ರೆಂತು. ತುಂಬ ಜನ ವೆಯ್ಟ್ನ ಕರೆಕ್ಟಾಗಿದ್ದೀನಿ ಅಂದ್ಬಿಟ್ಟು ಅವರೇ ಫಿಟ್ಟಾಗಿದೆ ಅಂದ್ಕೊಂಡಿರ್ತಾರೆ. ದಯವಿಟ್ಟು ಅದು ಫಿಟ್ ಅಲ್ಲ. ಅದು ಫಿಟ್ ಅಂದರೆ ಏನಂದರೆ ಈ ಥರ ಎಕ್ಸಸೈಸ್ ಮಾಡಿದಾಗ ಸ್ಟ್ರೆಂತ್ ನಿಮಗೆ ಎತ್ತದಾಗ ಎಲ್ಲದಕ್ಕೂ ರೆಡಿ ಇರ್ಬೇಕು ನೀವು. ಏನಾದರೂ ಮಾಡೋಕ್ಕೂ ರೆಡಿ. ಇವಾಗ ಎಕ್ಸಸೈಸ್ ಮಾಡೋಕ್ಕೆ ರೆಡಿ ಇರೋಲ್ಲ ಕೆಲವರು, ಬಾಡಿ ವೇಟ್ ಅಷ್ಟೇ ಇರುತ್ತೆ, ಕರೆಕ್ಟಾಗಿದ್ದೀನಿ ಅಂದ್ಕೊಂಡಿರ್ತಾರೆ. ಏನಾದರೂ ಒಂದು ಎಕ್ಸಸೈಸ್ ಮಾಡಿದಾಗ ಗೊತ್ತಾಗುತ್ತೆ ಅವ್ರ ಸ್ಟ್ರೆಂತು ಸ್ಟ್ಯಾಮಿನಾ ಯಾವ ಥರ ಇದೆ ಅಂತ. ಏ ನಾವೇನು ಫಿಟ್ಟಾಗಿದ್ದೀವಿ ಬಿಡಿ, ಕರೆಕ್ಟಾಗಿದ್ದೀವಿ ಹೈಟು. ನೀವು ಹೈಟು ವೆಯ್ಟಿಗೆ ಇದ್ದೀರಾ, ಬಟ್ ನಿಮ್ಮ ಸ್ಟ್ಯಾಮಿನಾ ಎಷ್ಟು ಚೆನ್ನಾಗಿದೆ, ಸ್ಟ್ರೆಂತ್ ನೋಡೋಕ್ಕೂ ಚೆನ್ನಾಗಿರಬೇಕು, ಮತ್ತು ಇಂಟರ್ನಲ್ ಆರ್ಗನ್ಸು ಚೆನ್ನಾಗಿರಬೇಕು. ನಿಮ್ಮ ಲೈಫ್ ಸ್ಟೈಲ್ ಹೆಂಗಿದೆ ಅನ್ನೋದ್ರ ಮೇಲೆ ಹೋಗುತ್ತೆ ಸರ್. ದಯವಿಟ್ಟು ಎಕ್ಸಸೈಸ್ ಮಾಡಿ, ಅವಾಗೇ ಗೊತ್ತಾಗೋದು ನಿಮ್ಮದು ಸ್ಟ್ಯಾಮಿನಾ ಸ್ಟ್ರೆಂತ್ ಇದೆಯಾ ಇಲ್ವಂತ. ಆಮೇಲೆ ದಯವಿಟ್ಟು ನೀವು ಯೋಗ ಮಾಡೋರು ಕೂಡ ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿ. ಯೋಗನೂ ಮಾಡ್ತೀರ, ಅದ್ರ ಜೊತೆಗೆ ವೆಯ್ಟ್ ಟ್ರೈನಿಂಗ್ ಅಂದರೆ ನಿಮ್ಗೆ ಏನು ಒಂದೇ ಸತಿ ಹೆವಿ ಎತ್ಸಲ್ಲ, ನಿಮಗೆ ಎಷ್ಟಾಗುತ್ತೋ ಅಷ್ಟೇ ಎತ್ತಬೇಕು. ವೆಯ್ಟ್ ಟ್ರೈನಿಂಗ್ ಅಂದರೆ ಸ್ಟ್ರೆಂತ್ ಇಂಪಾರ್ಟೆಂಟ್. ನಿಮಗೆ ಹೋಗ್ತಾ ಹೋಗ್ತಾ ಒಂದು ಏಜಲ್ಲಿರೋಂಥ ಸ್ಟ್ರೆಂತು ನೆಕ್ಸ್ಟ್ ಇವಾಗ ಒಂದು 15 20 ನೋಡಿ, 25 20 ಹುಡುಗರಿಗಿರೋಂಥ ಸ್ಟ್ರೆಂತು 30ಕ್ಕೆ ಸ್ವಲ್ಪ ಬೇರೆ ಥರ ಇರುತ್ತೆ, 35ಕ್ಕೆ ಒಂಥರ ಸ್ಟ್ರೆಂತ್ ಬೇರೆ ಥರ ಇರುತ್ತೆ, 40ಕ್ಕೆ ಬೇರೆ ಥರ ಇರುತ್ತೆ, 50ಕ್ಕೆ ಬೇರೆ ಥರ. ಹಂಗೆ ನೋಡಿ ನೀವು ವೆಯ್ಟ್ ಟ್ರೈನಿಂಗ್ ಮಾಡಬೇಕು. ವೆಯ್ಟ್ ಟ್ರೈನಿಂಗ್ ಕಮ್ಮಿ ವೆಯ್ಟಲ್ಲೇ 1 kg 2 kg ಈ ಥರನೇ ಮಾಡಬೇಕು. ಹೋಗ್ತಾ ಹೋಗ್ತಾ ಏಜ್ ಆಗ್ತಾ ಆಗ್ತಾ ಮಸಲ್ ಮಾಸ್ ಕಮ್ಮಿ ಆಗ್ತಾ ಹೋಗುತ್ತೆ. ದಯವಿಟ್ಟು ನಾನು ನೋಡಿ ಏಜ್ ಆಗ್ತಾ ಆಗ್ತಾ ಇನ್ನೂ ಫಿಟ್ ಆಗ್ತಾ ಹೋಗ್ತೀನಿ ನೋಡಿ. ಫಿಟ್ ಅಂದರೆ ನಿಮ್ಮ ಬಾಡಿ ವೇಟ್ ಕಮ್ಮಿ ಮಾಡೋಕ್ಕೋಗ್ಬೇಕು. ನಾನು ಬಾಡಿ ಫ್ಯಾಟ್ ಕಮ್ಮಿ, ಬಾಡಿ ವೇಟ್ಗಿಂತ ಕಮ್ಮಿ ಐಡಿಯಲ್ ವೇಟ್ ನಾನೊಂದು 60, ಇವಾಗ ನೋಡಿ 60 76.9 ಇದ್ದೀನಲ್ವ, ನಾನೊಂದು 50 66 65 ಎಲ್ಲ ಇರ್ತೀನಿ, ಆ ಥರ ಇರಬೇಕು. ನೀಟಾಗಿ ಮಾಡಬೇಕು ಎಕ್ಸಸೈಸ್, ದಯವಿಟ್ಟು ಮಾಡಿ, ಎವ್ರಿಡೇ ಎಕ್ಸಸೈಸ್ ಮಾಡಿ. ನಿಮಗೆ ವೆಯ್ಟ್ ಟ್ರೈನಿಂಗ್ ಮಾಡಬೇಕು ದಯವಿಟ್ಟು. ವೆಯ್ಟ್ ಟ್ರೈನಿಂಗ್ is important ನೋಡಿ. ಎಲ್ಲ ಇರಬೇಕು, ವೆಯ್ಟ್ ಟ್ರೈನಿಂಗ್ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಕಾರ್ಡಿಯೋನೂ ಇರಬೇಕು. ಎಸ್ ನೋಡೋಣ, ಸ್ಕಿಪ್ಪಿಂಗ್ ನೋಡಿ, ಸ್ಕಿಪ್ಪಿಂಗು ಮಾಡಿ ಎಲ್ಲ ನೋಡಿ, ಮಲ್ಟಿ ಟ್ಯಾಲೆಂಟೆಡ್ ಇರಬೇಕು. ಫಿಟ್ನೆಸ್ ಅಂದಮೇಲೆ ಹಂಗೆ ಇರಬೇಕು ಒಂದಲ್ಲ. ಆಮೇಲೆ ನಾವು ಒಂದು ಕ್ಲೈಂಟ್ ಬಂದರೆ ಅವ್ರಿಗೆ ಏನು ಸರ್ವಿಸ್ ಕೊಟ್ಟು ಕಳಿಸ್ಬೇಕನ್ನೋದು ನಮ್ಗೆ ಗೊತ್ತಿರಬೇಕು ಟ್ರೈನರ್ಗೆ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಲಾರ್ದವರು ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿ. ನಿಮಗೆ ವೆಯ್ಟ್ ಟ್ರೈನಿಂಗ್ ಅಂದರೆ ಹೆವಿ ಎತ್ಸಲ್ಲ ಬಂದ್ಕೊಳ್ಳೆ, ತುಂಬ ಜನ ಮೈಂಡಲ್ಲಿ ಇದೇ ಇರುತ್ತೆ, ಅಯ್ಯೋ ಬಂದ್ಕೊಳ್ಳೆ ಹೆವಿ ಎತ್ಸ್ಬಿಡ್ತಾರೆ ಟ್ರೈನರ್, ಹಾಗೆಲ್ಲ ಮಾಡಲ್ಲ ಸರ್. ದಯವಿಟ್ಟು ನೀವು ಗ್ರ್ಯಾಜುವಲ್ ಆಗಿ ತೊಗೊಂಡು ಹೋಗ್ತಾರೆ ಟ್ರೈನರ್ ನಿಮ್ಮನ್ನು. ನಿಮ್ಗೆ ಎಷ್ಟಾಗುತ್ತೋ ಅಷ್ಟೇ ಸ್ಟ್ರೆಂತು, 1 kg ಆಗುತ್ತಾ 1 kg, 2 kg ಆಗುತ್ತಾ 2 kgನೇ ನಿಧಾನ ಮಾಡ್ಕೊಂಡು ಹೋಗಿ, ನಿಮಗೆ ಸ್ಟ್ರೆಂತ್ ಬೇರೆ ಲೆವೆಲ್ ಹೋಗುತ್ತೆ. ನಿಮಗೆ ನಾನು ಒಬ್ಬರು ತುಂಬ ಜನ ಒಬ್ಬರು ಇದ್ದಾರೆ, ಅವ್ರ ಹೆಸರು ಹೇಳೋದಕ್ಕೆ, 75 ಏಜ್ ಅವ್ರಿಗೆ, ಎಷ್ಟು ಚೆನ್ನಾಗಿ ಮಾಡೋರು ಗೊತ್ತಾ ನಿಮಗೆ ವೆಯ್ಟ್ ಟ್ರೈನಿಂಗು. ಯಾವತ್ತಾದ್ರೂ ಅವ್ರ ಮನೆಗೆ ಹೋದಾಗ ತಿರ್ಗಾ ವೀಡಿಯೋ ಮಾಡ್ತೀನಿ ನೋಡಿ. 75 ವರ್ಷ ಅಂದರೆ ಎಷ್ಟು ಮಾಡ್ಬೇಕು ಅನ್ನೋದು ಗೊತ್ತಿರಬೇಕು. ಲೈಟಾಗಿ ಗ್ರ್ಯಾಜುವಲಾಗಿ ತೊಗೊಂಡು ಹೋಗ್ಬೇಕು ನಾವು. ಸ್ಟ್ರೆಂತು ಫಿಟ್ನೆಸ್ ಮಾಡಿಸ್ಬೇಕು, ಅವ್ರಿಗೆ ಫ್ಲೆಕ್ಸಿಬಿಲಿಟಿ ಇರಬೇಕು, ಸ್ವಲ್ಪ ಸ್ವಲ್ಪ ಆ್ಯಕ್ಟಿವಿಟೀಸ್ ಇರಬೇಕು. ಆ್ಯಕ್ಟಿವಿಟೀಸ್ ತುಂಬ ಕಮ್ಮಿನೇ ಈಗ ತುಂಬ ಜನಕ್ಕೆ, ಕೂತ್ಕೊಂಡೇ ಇರ್ತಾರೆ, ತಿನ್ನೋಂಥ ಫುಡ್ಡು ಲೈಫ್ ಸ್ಟೈಲ್ ಮಾತ್ರ ಹೆವಿ ತಿಂತಾರೆ. ಮಿನಿಮಮ್ ಪರ್ ಡೇ ಬಂದ್ಬಿಟ್ಟು more than 3000 2500 calorie ತಿಂತೀರಾ. ಅದು ತಿನ್ನೋದು ಹೆವಿ ಕ್ಯಾಲ್ರಿ, ಅವು ಜಂಕ್ ಫುಡ್ಡು ಆಯಿಲ್ ಫುಡ್ಡಲ್ಲೇ ಇರ್ತವೆ. ಆ ಥರ ಕ್ಯಾಲ್ರಿ ಇರಬಾರ್ದು ನೋಡಿ. ನಾವು ಈಗ ನೋಡಿ ಮುದ್ದೆ ಇವಾಗ ರಾಗಿಲಿ ತೊಗೊತೀರಾ ತೊಗೋಬೇಕು, ಆ ಥರ ಕ್ಯಾಲ್ರಿ ಕಮ್ಮಿ ಇರಬೇಕು, ಅದು ಗುಡ್ ಕ್ಯಾಲ್ರೀಸ್ ಗುಡ್ ಕಾರ್ಬ್ಸ್ ಆ ಥರ ತೊಗೋಬೇಕು. ಈ ಜೋಳದಲ್ಲಿ ತೊಗೊತೀರಾ ತೊಗೋಬೇಕು. ಈ ಜಂಕ್ ಫುಡ್ಡು ಆಯಿಲ್ ಫುಡ್ಡು ಎಲ್ಲ ಆ ಥರ ತೊಗೋಕೆ ಹೋಗ್ಬೇಡಿ ನೋಡಿ. ಎಸ್ ಆಯಿತು ನೋಡಿ, ಸ್ವಲ್ಪ ಕಾರ್ಡಿಯೋ ಎಕ್ಸಸೈಸ್ ಮುಗೀತು. ಇವಾಗ ವಾಕಿಂಗ್ ಕಾರ್ಡಿಯೋ ಅಂದರೆ ರನ್ನಿಂಗ್ ಒಂದು ಸ್ವಲ್ಪ ಟ್ರೆಡ್ಮಿಲ್ ಮಾಡೋಣ ಅಂತ. ಪಕ್ಕದಲ್ಲಿ ನಮ್ಮ ಹುಲಿ ಇದೆ ನೋಡಿ, ಉತ್ತರ ಕರ್ನಾಟಕ ಹುಲಿ ಇವನು.
ಹುಲಿ ವಾಕ್ ಮಾಡ್ತಾನೆ ಅವ್ನು ನೋಡಿ. ಏನು ಡೆಡಿಕೇಶನ್ ಇದೆ ಅಂದರೆ, ಬೆಳಗ್ಗೆನೂ ಬರ್ತಾನೆ, ಕಾರ್ಡಿಯೋ ಮಾಡ್ತಾನೆ ಸ್ವಲ್ಪ ಹೊತ್ತು. ಕಾರ್ಡಿಯೋ ಮಾಡ್ಕೊಂಡು ಹೋಗಿ ತಿರ್ಗಾ ಈವ್ನಿಂಗ್ ಬಂದುಬಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡ್ತಾನೆ. ಮುಂಚೆ ಎಷ್ಟಿದೆ ಅಂದರೆ ಬಾಡಿ ವೇಟು 136 kg ಇದ್ದ, ಇವಾಗ 102 kg ಇದ್ದಾನೆ. ಅಂದರೆ ಹಾರ್ಡ್ ವರ್ಕು, ಡೆಡಿಕೇಶನ್, ಕಮಿಟ್ಮೆಂಟು. ನೀವು ಒಂದು ಕಮಿಟ್ಮೆಂಟ್ ತೊಗೊಂಡ್ಮೇಲೆ ಆಮೇಲೆ ಡಿಸಿಪ್ಲಿನ್ ಇದೆ ಅವನಿಗೆ, ಹೆವಿ. ಅವನಿಗೆ ಹಬ್ಬ ಇರಲಿ ಹುಣ್ಣಿಮೆ ಇರಲಿ, ಹಣ ಮಾಡ್ಬೇಕಣ ಅಂತಾನೆ, ಬರ್ತಾನೆ ಇರ್ತಾನೆ. ಮಂಡೇ ಟು ಸಾಟರ್ಡೇವರೆಗೆ ಇರ್ತಾನೆ ನೋಡಿ. ಸಮ್ಟೈಮ್ ಮಿಸ್ ಆದರೂ ಬಂದು ಮಾಡ್ತಾನೆ. ಅದೇ ನೋಡಿ, ಗುಡ್. ಮಾಡಬೇಕು ದಯವಿಟ್ಟು ಎಕ್ಸಸೈಸ್, ಈ ಥರ ಇರಬೇಕು. ಆಮೇಲೆ RV college student, civil engineering ನೋಡಿ. ಎಸ್, ಆಮೇಲೆ ಎಕ್ಸಸೈಸ್ ಆದಮೇಲೆ ದಯವಿಟ್ಟು ನೀವು ಸ್ಟ್ರೆಚಿಂಗ್ ಮಾಡಬೇಕು ನೋಡಿ. ಸ್ಟ್ರೆಚಿಂಗ್ ತುಂಬ ಜನ ಮಾಡೋದೇ ಇಲ್ಲ. ಎಕ್ಸಸೈಸ್ ಆದಮೇಲೆ ಹಾಗೆ ಹೋಗ್ಬಿಡ್ತಾರೆ. ಕೂಲ್ ಡೌನ್ ಮಾಡಿಕೊಂಡು ನಿಧಾನ, ಹಾರ್ಟ್ ರೇಟ್ ಲೆವೆಲ್ ಇದೆಯಲ್ವಾ ನಿಮಗೆ, ಏನೇ ಆದರೂ ಕಾರ್ಡಿಯೋ ಗಿಡಿಯೋ ಮಾಡಿದ್ಮೇಲೆ ಹೆವಿ ಹೋಗಿರುತ್ತೆ. ನಿಧಾನ ಸ್ಟ್ರೆಚ್ ಮಾಡಿಕೊಂಡು ಕೂಲ್ ಡೌನ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೇಕು ನೋಡಿ. ಒಂದು ಟೆಂಪ್ರೇಚರ್ ಒಂದು ಲೆವೆಲ್ ಬರೋವರೆಗೂ 120, 130, 100, 120ಗೆಲ್ಲ ಬಂದ್ಬಿಡುತ್ತೆ. ಆವಾಗ ನಿಧಾನ ಹೋಗಬೇಕು. ತುಂಬ ನಿಮ್ಗೆ ಕಷ್ಟ ಆದರೆ ಹೋಗಿ ಮ್ಯಾಟ್ ಹಾಕ್ಕೊಂಡು ಮಲ್ಕೊಂಬಿಡಿ. Deep breathe in, deep breathe out, deep breathe in, deep breathe out ಮಾಡಿದ್ರೆ ಅಂದ್ಕೊಳ್ಳಿ, ಮತ್ತೆ ಅಗೇನ್ ರಿಲ್ಯಾಕ್ಸ್ ಆಗಿಬಿಡ್ತೀರ. ಬ್ರೀದ್ ಇನ್ ಬ್ರೀದ್ ಔಟ್ ಮಲ್ಕೊಂಬಿಡ್ಬೇಕು ನೀವು. ಯಾಕೆ ಆ್ಯಕ್ಚುಲಿ ಏನು ತುಂಬ ಕಷ್ಟ ಆದಾಗ ಹಿಂಗೆ ನಿಂತ್ಕೋಬಾರ್ದು. ನಿಮಗೆ ನಿಂತ್ಕೊಂಡಾಗಿದೆಯಲ್ವ ನಿಮಗೆ ಅನ್ನೋಟ್ ಹಂಗೆ ನಿಂತ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ಮ್ಯಾಟ್ ತೊಗೊಂಡು ಮಲ್ಕೊಂಬಿಡ್ಬೇಕು. ಅವಾಗ ತುಂಬ ರಿಲ್ಯಾಕ್ಸ್ ಆಗಿಬಿಡುತ್ತೆ. ಎಲ್ಲ ಟಯರ್ಡ್ ಆದಾಗ ದಯವಿಟ್ಟು ಒಂದು 5 ನಿಮಿಷ ಮಲ್ಕೊಂಡು ಆಮೇಲೆ ರಿಲ್ಯಾಕ್ಸ್ ಆಗಿ ಆಮೇಲೆ ಹೋಗಿ ಮನೆಗೆ, ಓಕೆನಾ? ಆಮೇಲೆ ಬರ್ಬೇಕಾದ್ರೆ ಕರೆಕ್ಟಾಗಿರಬೇಕು, ಏನೋ ತಿನ್ಕೊಂಬಂದಿರಬೇಕು. ತುಂಬ ಹೈ ಇಂಟೆನ್ಸ್ ಮಾಡಿ ಇಟ್ಕೊಂಡು ಆಮೇಲೆ ಏನೋ ಮಾಡ್ಕೊಂಬಿಟ್ರಿ ದಯವಿಟ್ಟು. ಓಕೆ, ಎಕ್ಸಸೈಸ್ ಆಮೇಲೆ ದಯವಿಟ್ಟು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ. ಬರೋಕ್ಕೆ ಮುಂಚೆ ವಾರ್ಮಪ್ ಮಾಡ್ಕೊಬಾರ್ದು, ಬಂದ ಕೂಡಲೇ ವಾರ್ಮಪ್ ಮಾಡಬೇಕು ನೀವು. ನೀಟಾಗಿ ಫ್ರೀ ಎಲ್ಲ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ಹೋಗಿ. ವರ್ಕೌಟ್ ಆದಮೇಲೆ ಫ್ರೆಶಪ್ ಆಗಿ ಹೋಗ್ಬಿಟ್ಟು ಒಳ್ಳೆ ಡಯಟ್ ಮಾಡಿ, ತಿರ್ಗಾ ಸ್ವಲ್ಪ protein. Okay, thank you so much.